ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯವನ್ನು ಓದಿ ತಿಳ್ಕೊಳ್ಳೋಣ. ಇವತ್ತು ನಾನು ದಿನಾಲೂ ಒಂದೊಂದು ಅಧ್ಯಾಯವನ್ನು ಓದಿ ಚಾನಲ್ದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಅವರ ಜೀವನ ಚರಿತ್ರೆಯನ್ನು ಕ ತಿಳ್ಕೊಬೇಕಾಗಿದ್ದರೆ ಆ ವಿಡಿಯೋಗಳನ್ನು ಕೇಳಿ ತಿಳ್ಕೊಬಹುದು. ಇವಾಗ ನಾನು ಓದ್ತಾ ಇರೋದು ಶ್ರೀ ರಾಘವೇಂದ್ರ ನಾಮ ಸಾರ್ಥಕತೆ. ರಾಮಭದ್ರ ಇವ ಭದ್ರ ಭಜನಂ ಎಂದು ಶ್ರೀ ಸುಧೀಂದ್ರ ಗುರುಗಳು ಆಶೀರ್ವಾದ ಮಾಡಿದಂತೆ ಶ್ರೀ ರಾಘವೇಂದ್ರ ಎಂದರೆ ರಘುಕುಲ ದೀಪನಾದ ದೀಪಕನಾದ ಶ್ರೀರಾಮಚಂದ್ರನೇ. ಆದ್ದರಿಂದ ರಾಮಚಂದ್ರ ದೇವತನಂತೆ ರಾಯರು ಕೂಡ ಜಗತ್ಕಲ್ಯಾಣಕ್ಕಾಗಿ ಪಣತೊಟ್ಟವರು, ಪಾಪಗಳನ್ನು ನಾಶ ಮಾಡಿ ಇಷ್ಟಾರ್ಥಗಳನ್ನು ಪೂರೈಸುವವರು ಎಂಬುದೇ ರಾಘವೇಂದ್ರ ಎಂಬ ಪದಕ್ಕೆ ಅರ್ಥ. ಹರಿದಾಸರುಗಳು ರಾಘವೇಂದ್ರ ಎಂಬ ಪದದ ಅತಿರಕ್ಷಕವನ್ನು ರಕ್ಷರವನ್ನು ವಿಶದಿಸಿ ವಿಶದೀಕರಿಸಿ ಅರ್ಥೈಸಿದ್ದಾರೆ. ಶ್ರೀ ಅಪ್ಪಣಾಚಾರ್ಯರು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಅಕ್ಷಾಕ್ಷರ ಅಷ್ಟಾಕ್ಷರ ಮಂತ್ರವು ನಿತ್ಯ ಜಪಿಸುವವರಿಗೆ ಸಕಲ ಇಚ್ಛಾರ್ಥಗಳು ನೆರವೇರುತ್ತವೆ ಎಂದು ಮಂತ್ರ ಪ್ರಭಾವವನ್ನು ಹಾಡಿ ಹೊಗಳಿದ್ದಾರೆ. ಗುರುಗಳ ಮಹ ವ್ಯಕ್ತಿತ್ವ ಮಹೋನ್ನತವಾದದ್ದು. ಅವರು ದೇವ ಸ್ವಭಾವದವರು, ಸಿದ್ಧಪುರುಷರು. ಅವರ ರಚನೆಗಳು ಆಚಾಂದ್ರಾಕ್ರಸ್ಥಾಯಿಯಾಗುವಂಥವು. ಇವರ ಮರಿಮೊಮ್ಮಕ್ಕಳಾದ ಉಭಯ ವಂಶಾಬ್ಧಿಚಂದ್ರಮರು ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದ ಐದನೇ ಐದನೆಯವರಾಗಿ ಪೀಠಕ್ಕೆ ಬಂದವರೂ ಆದ ಶ್ರೀ ವಾದೀಂದ್ರ ತೀರ್ಥರು ತಾವು ರಚಿಸಿದ ಗುರು ಗುಣಸ್ತವನದಲ್ಲಿ ಗುರುಗಳ ನಾಲಿಗೆ ನಾಲಗೆಯ ವಿದ್ಯಾಧಿದೇವತೆಯಾದ ಸರಸ್ವತಿಯ ನಾಟ್ಯರಂಗಸ್ಥಳವೆಂದು ವರ್ಣಿಸಿ, ಆ ರಂಗಸ್ಥಳದಲ್ಲಿ ನಾಟ್ಯ ಮಾಡುವಾಗ ಆಕೆ ಮಾ ಆಕೆ ಮುಡಿದ ದೇವಕುಸುಮ ಮಾಲೆಯಿಂದ ಉದುರಿದ ಹೂಗಳ ಪರಿಮಳವೇ ಗುರುಗಳ ವಾಕ್ಯಗಳೆಂದು ಹೇಳು ಹೇಳಿರುವರು. ಈ ವಿಚಾರ ಎಷ್ಟು ವಾಸ್ತವ ಎಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಗ್ರಂಥವನ್ನು ಓದಿದವರಿಗೆ ನೈಜತೆಯ ಅರಿವಾಗದಿರದು. ತಮ್ಮನ್ನು ನಂಬಿ ಮುಕ್ತಿಪಥವನ್ನು ಬೇಡುವವರಿಗೆ ಮಾರ್ಗದರ್ಶಕರಾದ ನಿಜವಾಗಿ ಪರಿಮಳಾಚಾರ್ಯರೆಂಬ ಅನ್ವರ್ಥನಾಮಧೇಯವುಳ್ಳ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಮಹಾ ಮೇಧಾ ಮಹಾಮೇಧಾವಿಗಳೆಂದು ಗುರು ಗುಣಸ್ತವನದಲ್ಲಿ ಸಾರಿದ್ದಾರೆ. ಇವರು ಬ್ರಹ್ಮಲೋಕದಿಂದ ಭುವಿಗೆ ಬಂದ ಬಂದ ಕರ್ಮ ಜವತೆ ಕರ್ಮಜವತೆ ದೇವತೆ. ಅವರ ಸ್ವರೂಪದ ಕಣಕಣದಲ್ಲೂ ಮುಖ್ಯ ವಾಯುದೇವನ ಆವೇಶವಿದ್ದುದರಿಂದ ಪರಮ ಭಾಗೋ ಭಾಗವತೋತ್ತಮರೆಂಬುದು ಇವರ ಪ್ರತಿಚರ್ಯೆಯಿಂದಲೂ ನಮಗೆ ತಿಳಿದುಬಂದಿರುವುದು. ಪೂರ್ವಾಶ್ರಮದಲ್ಲಿ ವೆಂಕಟನಾಥನಾದಾಗ ಕರ್ಮಠ ಬ್ರಹ್ಮ ಬ್ರಾಹ್ಮಣರಾದ್ದರಿಂದ ಅಯಾಚಿತ ವ್ಯಕ್ತಿಯಿಂದ ಅವರು ಇದ್ದರು. ಯದೃಚ್ಛಾಲಾಭ ಸಂತುಷ್ಟರಾಗಿದ್ದರು. ಆದರೆ ಅದು ನಮ್ಮಂತಹ ಪಾಮರರಿಗೆ ಅವರು ದಾರಿದ್ರ್ಯ ಅನುಭವಿಸಿದರೆಂದು ಎನಿಸಲಾಗಿದೆ. ಅದು ದಾರಿದ್ರ್ಯವಲ್ಲ, ಕಿಂತು ತಾವು ಅನುಭವಿಸಿದ ಕಷ್ಟ ವನ್ನು ಸಜ್ಜನರಲ್ಲಿ ಕಂಡು ಅವರಿಗೆ ಅವರಿಗೆ ಇಷ್ಟಾರ್ಥ ಕೊಡಲೊಸುಗ ಇವರ ನೈಜ ದಾರಿದ್ರ್ಯಾನುಭವ. ಆದ್ದರಿಂದಲೇ ಸರ್ವ ಕಷ್ಟಗಳನ್ನು ತಮ್ಮ ಅನುಭವದಿಂದ ತಿಳಿದು ಉದ್ಧರಿಸುತ್ತಿದ್ದಾರೆ. ಅಂತರಂಗದಲ್ಲಿ ಶ್ರೀಹರಿಯನ್ನು ಉಪಾಸನೆ ಮಾಡುವವರಿಗೆ ಇದು ಸಾಧ್ಯ. ಸಾಮಾನ್ಯರಿಗಾದರೆ ಇದು ಇಂದು ಹೇಗೆ ನಾಳೆ ಹೇಗೆ ಎಂಬ ಚಿಂತೆಯಿಂದ ದಿನ ಕಳೆಯುವುದೇ ದುಸ್ತರವಾಗುವುದು. ಇದು ಮಹಾ ಪುರುಷರಾದ ರಾಯರಿಗೆ ದೇವತೋಪಾಸನೆಗೆ ಅಡ್ಡಿ ಮಾಡಿಲ್ಲ. ಆದ್ದರಿಂದ ಅವರಿಗೆ ಇದು ಸಹಜ ಧರ್ಮವೇ ಆಗಿತ್ತು. ಇದನ್ನು ಶಾಸ್ತ್ರಗಳು ಪ್ರಾರಬ್ಧಕರ್ಮವೆನ್ನುತ್ತವೆ.